Guys, welcome back to Harshimona YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಇಷ್ಟವಾಗುವಂಥ ಇವತ್ತು ಸಿಹಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ, ಕಾಯಿ ಒಬ್ಬಟ್ಟು. ಬನ್ನಿ, ಹೇಗೆ ಮಾಡೋದು ಅಂತ ನಿಮಗೂ ರೆಸಿಪಿ ತೋರಿಸ್ತೀನಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಹೇಗಿದೆ ಅಂತಲೂ ಕಮೆಂಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಒಂದು ಕಾಯಿ ತಗೊಂಡಿದ್ದೀನಿ. ಒಂದು ಕಾಯಿಗೆ 3 ಅಚ್ಚು ಬೆಲ್ಲ. ಜಾಸ್ತಿ ಸಿಹಿ ಬೇಕು ಅಂದರೆ 3 ಅಚ್ಚು ತಗೊಳ್ಳಿ, ಇಲ್ಲ ಅಂದರೆ 2.5 ಸಾಕು. ಆಮೇಲೆ ಗಸಗಸೆ, ಏಲಕ್ಕಿ ಪುಡಿ, ಚಿರೋತಿ ರವೆ, ಮೈದಾ. ಇದು ಸಣ್ಣದಾಗಿ ರುಬ್ಕೋಬೇಕು, ನೀರು ಹಾಕ್ಬಾರ್ದು. ನೋಡಿ, ಇನ್ನು ಅರ್ಧ ಕಾಯಿ ಇತ್ತಲ್ಲ, ಅದನ್ನು ಹಾಕೋತಾ ಇದ್ದೀನಿ. ನೋಡಿ, ಇಷ್ಟು ನುಣ್ಣಗೆ ರುಬ್ಕೋಬೇಕು.
786.
ಚಿರೋತಿ ರವೆ 2 ಸ್ಪೂನು ಮತ್ತು ಗಸಗಸೆ 1 ಸ್ಪೂನ್ ಹಾಕಿ ಹುರ್ಕೋಬೇಕು. ಇಷ್ಟು ಹುರ್ಕೊಂಡ್ರೆ ಸಾಕು. 3 ಬೆಲ್ಲ ಹಾಕ್ಕೊಂಡಿದ್ದೀನಿ ಕೆಚ್ಕೊಂಡು. ನೀವು ಬೇಕಂದರೆ 2.5 ಹಾಕೊಳ್ಳಿ, 2.5 ಕಂಡ್ರೆ ಸಾಕು. ನಾವು ಜಾಸ್ತಿ ಸಿಹಿ ಬೇಕು ಅಂತ 3 ಬೆಲ್ಲ ಹಾಕ್ಕೊಂಡ್ವಿ. ಆಮೇಲೆ ಸ್ವಲ್ಪ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳಿ, ಚಿಕ್ಕ ಲೋಟದಷ್ಟು. ನೆಕ್ಸ್ಟು ಕಣಕ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮೈದಾ ಅಂತ ತಗೊಂಡಿದ್ದಲ್ಲ ಚಿರೋತಿ ರವೆ, ಅದರಲ್ಲಿ ಅರ್ಧ ಹಾಕಿದ್ರೆ ಸಾಕು. ಎಣ್ಣೆ ಸ್ವಲ್ಪ 1 ಸ್ಪೂನಷ್ಟು. ನಾನು ಕಲರ್ಗೋಸ್ಕರ ಅರ್ಶಿನ ಹಾಕೋತಾ ಇದ್ದೀನಿ. ಈಗ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋಬೇಕು ತೆಳ್ಳಗೆ. ಈ ಕಡೆ ಪಾಕನೂ ಕೂಡ ರೆಡಿ ಆಗ್ತಾಯಿದೆ. ನಾವು ಕಣಕ ಕಲಿಸ್ಕೋವಾಗ ಜಾಸ್ತಿ ಎಣ್ಣೆ ಹಾಕಿ ಕಲಿಸ್ಕೋಬೇಕು, ಯಾಕಂದರೆ ಅದು ಮೈದಾ ಆಗಿರೋದ್ರಿಂದ ಅದು ಕೈಗೆಲ್ಲ ಅಂಟ್ಕೊಳ್ಳುತ್ತೆ. ಹಾಗಾಗಿ ಎಣ್ಣೆ ಹಾಕಿ ಒಂದು ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು. ಜಾಸ್ತಿ ನಾದಬಾರ್ದು ಕಣಕನ. ನಾದಿದ್ರೆ ಜಾಸ್ತಿ ಅದು ಒಂಥರ ನಾರು ನಾರು ಥರ ಆಗಿಬಿಡುತ್ತೆ. ನಾರು ನಾರಾದರೆ ಒಬ್ಬಟ್ಟು ಬಿಗಿ ಆಗಿಬಿಡುತ್ತೆ, ತಿನ್ನೋಕ್ಕೆ ಕೂಡ ಅಷ್ಟು ಸಾಫ್ಟಾಗಿರಲ್ಲ. ಹಾಗಾಗಿ ಜಾಸ್ತಿ ನಾದಬಾರ್ದು. ನಾವು ಹೆಂಗೆ ಸಾಫ್ಟಾಗಿ ನಾದಿದ್ದೀನೋ ಆ ಥರ ಅಷ್ಟೇ ನಾದಿ. ಈಗ ನೋಡಿ, ಕಣಕ ಕೂಡ ರೆಡಿಯಾಗಿದೆ. ಇದನ್ನು 10 ನಿಮಿಷ ಪಕ್ಕದಲ್ಲಿ ಮುಚ್ಚಿಡಿ.
ಈಗ ಪಾಕ ಕೂಡ ರೆಡಿಯಾಗಿದೆ. ಇದಕ್ಕೆ ಕಾಯಿ ಹಾಕೊಳ್ಳೋಣ. ಕಾಯಿ ಹಾಕಿ ಹಾಕಿ ಅಲ್ಲಲ್ಲೇ ನಾವು ತಿರುಗಿಸ್ಕೋಬೇಕು. ಇಲ್ಲ ಅಂದರೆ ಅದು ಎಲ್ಲನ ಹಾಕ್ಬಿಟ್ಟು ತಿರುಗಿಸ್ಕೊಳಕ್ಕೆ ಹೋದರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಅಲ್ಲಲ್ಲೇ ತಿರುಗಿಸ್ಕೋಬೇಕು.
ನಾವು ರವೆ ಮತ್ತು ಗಸಗಸೆ ಹುರ್ಕೊಂಡಿದ್ವಲ್ಲ, ಅದು ಹಾಕತ್ತಾ ಇದ್ದೀನಿ. ಒಂದು ಸ್ಪೂನ್ ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಹಾಕಿದ್ರೆ ಗಮ್ ಅನ್ನತ್ತೆ.
ಏಲಕ್ಕಿ ಪುಡಿ ಹಾಕೋದ್ರಿಂದ ಒಬ್ಬಟ್ಟು ತುಂಬ ಟೇಸ್ಟಿಯಾಗಿರುತ್ತೆ.
ನೋಡಿ, ಹೂರ್ಣ ರೆಡಿಯಾಗಿದೆ.
ಹೂರ್ಣ ಆಡಬೇಕು. ಅದಕ್ಕೆ ಒಂದು 10 ನಿಮಿಷ, ಒಂದು 5 ನಿಮಿಷ ಬಿಡೋಣ, ಆಡುತ್ತೆ ಅಷ್ಟರಲ್ಲಿ. ನೋಡಿ, ಮತ್ತೆ ಕಣ್ಕನ ನಾದ್ಕೋತಾ ಇದ್ದೀನಿ. ಏಕೆಂದರೆ ಅದು ಮುಚ್ಚಿ ಮಡಗಿರ್ತೀವಿ, ಒಂದು ಸ್ವಲ್ಪ ನಾದ್ರೇ ಅದು ಚೆನ್ನಾಗಾಗೋದು. ಹಾಗಾಗಿ ಇನ್ನೊಂದು ಸ್ವಲ್ಪ ಇನ್ನೇನು ಮಾಡಬೇಕು ಅಂತ ಅನ್ನೋಷ್ಟ್ರಲ್ಲಿ ನಾದ್ಕೊಳ್ಳಿ ಮತ್ತೆ.
ಎಲ್ಲ ಆಡಿದೆ, ಉಂಡೆ ಕಟ್ ಮಡಿಕೋತಾ ಇದ್ದೀವಿ.
ನೋಡಿ, ಎಲ್ಲ ಹೂರ್ಣ ಎಲ್ಲನೂ ಉಂಡೆ ಕಟ್ ಮಡಿಕೊಂಡ್ವಿ. ಇದಕ್ಕೆ ಈಗ ಕಣ್ಕದ ಜೊತೆ ಸೇರಿಸಿ ಹೂರ್ಣನೂ ಉಂಡೆ ಕಟ್ಕೋತಾ ಇದ್ದೀವಿ. ಸ್ವಲ್ಪ ಮೈದೆ ಎತ್ಕೊಂಡು ಉಂಡೆ ಕಟ್ಕೊಳ್ಬೇಕು. ಜಾಸ್ತಿ ಮೈದೆ ಎತ್ಕೊಂಡು ಉಂಡೆ ಕಟ್ಕೊಂಡ್ರೆ ಅದು ಚೆನ್ನಾಗಾಗಲ್ಲ. ನಾವು ಐದೈದನೇ ಉಂಡೆ ಕತ್ಕೊಂಡು ಮಡಿಕೊಂಡು ಮಾಡ್ಕೋತಾ ಇದ್ದೀವಿ. ಯಾಕೆಂದರೆ ಎಲ್ಲ ಒಂದೇ ಸತಿ ಕಣ್ಕದ ಜೊತೆ ಸೇರಿಸಿ ಉಂಡೆ ಕತ್ಕೊಂಡ್ರೆ ಅದು ಎಲ್ಲ ಒಣಗೋಗುತ್ತೆ, ಆಗ ರೊಟ್ಟಿ ಹಂಗೆ ಆಗೋಗುತ್ತೆ. ನೋಡಿ, ಹಿಂಗೆ ಕೈಲಾದ್ರು ತತ್ಕೋಬೋದು. ಸ್ವಲ್ಪ ಕೈ ತತ್ಬಿಟ್ಟು ಮಾಮೂಲಿ ಚಪಾತಿ ಇದು ಲತನ್ಗೆ ಇರುತ್ತಲ್ವ, ಆ ಥರ ಒಂದು ಸ್ವಲ್ಪ ಸ್ಮೂತಾಗಿ ತೆಳ್ಳಗೆ ಬರಬೇಕು ಅಂದರೆ ಈ ಥರನಾದ್ರು ತತ್ಕೋಬೋದು. ಬಟ್ ಜಾಸ್ತಿ ತೆಳ್ಳಗೆ ಮಾಡೋಕ್ಕೆ ಹೋಗ್ಬೇಡಿ, ಅದು ಎತ್ತಿ ಹಾಕೊಳ್ಳೋಕೆ, ಎತ್ತಿ ತವದ ಮೇಲೆ ಹಾಕೋಕ್ಕಾಗಲ್ಲ. ಆಮೇಲೆ ಒಂದು ತವಾಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಒಬ್ಬತ್ತದು ಒತ್ತಿದ್ವಲ್ಲ ಅದನ್ನು ಹಾಕಿ ಬೇಯಿಸ್ಕೋಬೇಕು.
ನೋಡಿ, ಮತ್ತೆ ಒಬ್ಬಿಟ್ಟು ತಟ್ಟೋದಕ್ಕೆ ಕಣ್ಕಣ್ಣ ಹೂರ್ಣ ಸೇರಿಸಿ ಉಂಡೆ ಮಾಡ್ಕೊತಾ ಇದ್ದೀವಿ. ನಾವು ಬರೀ ಆಗ ಐದೇ ಮಾಡ್ಕೊಂಡಿದ್ದು, ಯಾಕೆಂದರೆ ಒಣಗೋದ್ರೆ ಚೆನ್ನಾಗಾಗಲ್ಲ ಅಂತ ಮತ್ತೆ ಉಂಡೆ ಕತ್ಕೋತಾ ಇದ್ದೀವಿ. ನೋಡಿ, ಹಾಗೆ ಲತನಿಗೆ ಇಟ್ಕೊಂಡು ಒತ್ಕೊಂಡಿದ್ವಿ. ಈಗ ನಾವು ಬರೀ ಕೈಯಲ್ಲೇ ಒತ್ಕೋತಾ ಇದ್ದೀವಿ. ಕೈಯಲ್ಲೂ ಚೆನ್ನಾಗಾಗುತ್ತೆ, ಕೈಯಲ್ಲೂ ಬೇಕಾದ್ರೂ ಒತ್ಕೋಬೋದು. ನೋಡಿ, ಮತ್ತೆ ಹಾಕಿ ಇನ್ನೊಂದು ಒಬ್ಬಟ್ಟು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಒಬ್ಬಟ್ಟು ರೆಡಿ ಆಗಿದೆ. ನೋಡಿ, ಒಬ್ಬಟ್ಟು ಟೇಸ್ಟ್ ನೋಡ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾನು ಸ್ವೀಟ್ ಜಾಸ್ತಿ ಹಾಕಿದ್ರಲ್ಲ, ಹಾಗಾಗಿ ಹತ್ರ ಬಿಸಿ ಬಿಸಿ ಒಬ್ಬಟ್ಟು ಜೊತೆ ತುಪ್ಪ ಹಾಕೋ ತಿಂದ್ರಂತೂ ತುಂಬ ರುಚಿಯಾಗಿರುತ್ತೆ. ಇನ್ನು ತಿನ್ನೋಣ ಅಂತ ಅನಿಸುತ್ತೆ, ಅಷ್ಟು ರುಚಿಯಾಗಿತ್ತು. ನೀವು ಮನೆ ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. Thank you.